ಏನ್ರಮ್ಮ, ಎಲ್ಲರದು ಊಟ ಆಯ್ತಾ? ಆಯ್ತು ಕಣಜ್ಜಿ, ಆಯ್ತಾ?
ಆಯ್ತು ಅಜ್ಜಿ, ಗುಂಡೊಂದು ಅಜ್ಜಿ, ನಿಮ್ದಕ್ಕೂ ಆಯ್ತಾ?
ಏನ್ರಮ್ಮ, ಊಟ ಆಯ್ತಾ ಅಂದರೆ ಎಲ್ಲರೂ ಒಟ್ಟಿಗೆ ಆಯ್ತು ಕಣಜ್ಜಿ, ನಿಮ್ದಾಯ್ತಾ ಅಂತಿದ್ದೀರಾ? ನಮ್ಮದು ಆಯಿತು ಕಣ್ರಮ್ಮ. ನಾಳೆನೇ ಕಣ್ರಮ್ಮ ಶಿವರಾತ್ರಿ ಹಬ್ಬ. ಬೆಳಕಾದರೆ ಶಿವರಾತ್ರಿ ಹಬ್ಬ. ಶಿವರಾತ್ರಿಗೆ ಚಳಿ ಶಿವ ಶಿವ ಅಂತ ಹೋಗ್ಬಿಡುತ್ತೆ. ಆಮೇಲೆ ಇದು ಬೇಸಿಗೆಗಾಲ ಶುರುವಾಗುತ್ತೆ ನೋಡಮ್ಮ. ಹಬ್ಬಕ್ಕೆ ಯಾರ್ಯಾರೆಲ್ಲ ಏನೇನು ಮಾಡ್ತೀರಮ್ಮ? ಹೇಗೆಲ್ಲ ಆಚರಿಸ್ಕೋತೀರಾ? ಅಜ್ಜಿ, ನಾನು ಪಾಯಸ ಮಾಡ್ತೀನಿ ಕಣಜ್ಜಿ. ಗುಂಡಜ್ಜಿ, ನಾನು ಒಬ್ಬಟ್ಟು ಮಾಡೋಣ ಅಂತ ಇದ್ದೀನಿ ಕಣಜ್ಜಿ.
ಗುಂಡೊಂದು ಅಜ್ಜಿ, ನಾನು ನಿಮ್ಮ ಮನೆಗೆ ಬಂದುಬಿಡ್ತೀನಿ ಕಣಜ್ಜಿ.
ಬಾರೆ, ನೀನೊಬ್ಳೆ ಹೆಚ್ಚಾಗ್ತೀಯಾ ನಮಗೆ ಹೇಳು. ನಿಮ್ಮ ಮನೆಯವ್ರನ್ನೂ ಕರ್ಕೊಂಡು ಬಾ, ಎಲ್ಲರನ್ನೂ ಕರ್ಕೊಂಡು ಬಾ. ಏನು ಡೈಲಿ ಬರ್ತೀಯಾ ನೀನು ಹಬ್ಬಕ್ಕೆ ಅಂತ ಬರ್ತೀಯಾ? ಅದು ಬಂದರೆ ಬರ್ತೀಯಾ, ಇಲ್ಲಾಂದರೆ ಇಲ್ಲವೇ ಇಲ್ಲ.
ಇಲ್ಲ ಅಜ್ಜಿ, ಈ ಸಲ ಬರ್ತೀನಿ ನಾನು, ತಂಬಿಟ್ಟು ತಿಂದು ಹೋಗ್ತೀನಿ.
ಸರಿ ಬಾರಮ್ಮ, ತಂಬಿಟ್ಟು ಹೆಚ್ಚಾಗೆ ಮಾಡಿರ್ತೀನಿ, ಜಾಸ್ತಿನೇ ಮಾಡಿರ್ತೀನಿ, ಬಂದು ತಿಂದ್ಕೊಂಡೋಗ್ರಿ ನೀನು ಮತ್ತು ನಿಮ್ಮ ಯಜಮಾನರು ಎಲ್ಲರೂ.
ಸರಿ ಗುಂಡೊಂದು ಅಜ್ಜಿ.
ಪಾರಕ್ಕ, ನೀವೇನು ಮಾಡ್ತೀರಾ? ನಾವು ಏನು ಮಾಡೋದಿಲ್ಲ ಕಣಮ್ಮ, ಉಪವಾಸ ಅಲ್ವಾ, ಉಪವಾಸ ಇರ್ತೀವಿ. ಎಲ್ಲರೂ ಉಪವಾಸ ಇರ್ತೀರೇನಮ್ಮ? ಹೌದು ಗುಂಡಜ್ಜಿ, ನೋಡಬೇಕು, ಎಲ್ಲರೂ ಉಪವಾಸ ಇರೋಣ ಅಂದ್ಕೊಂಡಿದ್ದೀವಿ. ಅದೇ ಬಾಳೆಹಣ್ಣು ಹಾಲು ಕುಡಿದ್ಬಿಟ್ಟು ಉಪವಾಸ ಇರೋಣ ಅಂದ್ಕೊಂಡಿದ್ದೀವಿ. ನಾವು ಸಹ ತಂಬಿಟ್ಟು ತಿಂದ್ಕೊಂಡು ಹಾಲು ಮತ್ತು ಬಾಳೆಹಣ್ಣು ತಿಂದ್ಕೊಂಡು ಉಪವಾಸ ಇರೋಣ ಅಂದ್ಕೊಂಡಿದ್ದೀವಿ. ಎಲ್ಲಾದರೂ ದೇವಸ್ಥಾನಕ್ಕೆ ಏನಾದರೂ ಹೋಗೋಣ ಅಂದ್ಕೊಂಡಿದ್ದೀರಾ ಎಲ್ಲರೂ? ಏನು? ಹೌದು ಅಜ್ಜಿ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣವಾ? ಅಲ್ಲಿ ಬಸವಣ್ಣನ ದೇವಸ್ಥಾನ ಐತಲ್ವಾ, ಅಲ್ಲಿ ಹೋಗ್ಬಿಟ್ಟು ಬರೋಣವಾ? ಹೌದಜ್ಜಿ, ನಾಳೆ ಸಾಯಂಕಾಲ ಹಂಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ಟು ಬರೋಣವಾ ಎಲ್ಲರೂ? ಹೋಗೋಣ ಬಿಡ್ರಮ್ಮ, ಎಲ್ಲರೂ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಬಿಡಿ. ಗುಂಡಜ್ಜಿ, ತಂಬಿಟ್ಟು ಜಾಸ್ತಿನೇ ಮಾಡಜ್ಜಿ, ನಮಗೂ ಸ್ವಲ್ಪ. ನನಗೆ ಮಾಡೋದಕ್ಕೆ ಬರಲ್ಲ ಅಲ್ವಾ, ಅದಕ್ಕೆ ನೀನೇ ಮಾಡಜ್ಜಿ, ನಮಗೂ ಸ್ವಲ್ಪ ಕೊಡಜ್ಜಿ. ಹೌದು ಗುಂಡಜ್ಜಿ, ನೀನು ಚೆನ್ನಾಗಿ ಮಾಡ್ತೀಯ ತಂಬಿಟ್ಟು, ನಮಗೂ ಸ್ವಲ್ಪ ಮಾಡಿಕೊಡು, ಜಾಸ್ತಿನೇ ಮಾಡಜ್ಜಿ ನಮಗೂ ನನ್ನ ಮಕ್ಳಿಗೂ. ಆಯಿತು ಬಿಡ್ರೆ, ಜಾಸ್ತಿನೇ ಮಾಡ್ತೀನಿ ತಂಬಿಟ್ಟು, ನಿಮಗೂ ಕೊಡ್ತೀನಿ. ಪಾರಕ್ಕ, ನೀವು ಮಾಡಲ್ವೇನು ತಂಬಿಟ್ಟು? ಮಾಡ್ತೀವಿ ಕಣ್ರಮ್ಮ, ತಂಬಿಟ್ಟು ಮಾಡ್ತೀವಿ. ಉಪವಾಸ ಇರ್ತೀವಲ್ಲ, ತಂಬಿಟ್ಟು ತಿಂದ್ಕೊಂಡು ಆಮೇಲೆ ಹಾಲು ಕುಡ್ಕೊಂಡು ಬಾಳೆಹಣ್ಣು ಎಲ್ಲ ತಿಂದ್ಕೊಂಡು ಉಪವಾಸ ಇರ್ತೀವಲ್ಲ, ಅದಕ್ಕೋಸ್ಕರ ಮಾಡ್ತೀವಿ ನಾವು ತಂಬಿಟ್ಟು. ಹ್ಞೂ, ಪಾರಕ್ಕನು ಚೆನ್ನಾಗೇ ಮಾಡ್ತಾಳೆ ತಂಬಿಟ್ಟು. ಅವತ್ತು ಯಾವತ್ತೋ ತಿಂದಿದ್ದೆ, ಚೆನ್ನಾಗಿತ್ತು ಕಣಮ್ಮ. ಹ್ಞೂ ಗುಂಡಜ್ಜಿ, ನಮ್ಮಮ್ಮ ಮಾಡೋ ಥರನೇ ಮಾಡ್ತೀನಿ ನಾನು. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ, ನಮ್ಮಮ್ಮ ಹೇಳ್ಕೊಟ್ಟಿದ್ರು, ಅದೇ ಥರ ಮಾಡ್ತೀನಿ ನಾನು. ನಾವು ತಂಬಿಟ್ಟು ಮಾಡೋಕ್ಕೆ ಹೋದರೆ ಕಲಿಯೋಣ ಅಂತ, ನಾವು ತಂಬಿಟ್ಟು ಮಾಡೋಕ್ಕೆ ಹೋದರೆ ಕಲಿಯೋಣ ಅಂತ ಏನಾದರೂ ಒಂದು ಕೆಟ್ಟೋಗಿರುತ್ತೆ ಅಜ್ಜಿ, ಅದಕ್ಕೆ ನಮಗೆ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ ನೋಡು. ನಾನು ಅಷ್ಟೇ, ಏನಾದರೂ ಒಂದು ಹೆಚ್ಚು ಕಡಿಮೆ ಮಾಡಿರ್ತೀನಿ, ಅದಕ್ಕೆ ಅದ್ರ ತಂಟೆಗೆ ಹೋಗೋದಿಲ್ಲ ನೋಡು, ಅದ್ರ ಜೋಲಿಗೆ ಹೋಗೋದಿಲ್ಲ, ಮಾಡೋದಕ್ಕೆ ಹೋಗೋದಿಲ್ಲ ನಾನಂತೂ.
ಅಕ್ಕ, ಯೂಟ್ಯೂಬಲ್ಲಿ ತೋರಿಸ್ತಾರೆ ನೋಡಿ ಅಕ್ಕ, ಯೂಟ್ಯೂಬಲ್ಲಿ ನೋಡಿಕೊಂಡು ಮಾಡಿ ಕಲಿಬೋದು ಅದರಲ್ಲೂ.
ಹ್ಞೂ ಕಣಮ್ಮ, ಇನ್ನು ಹಂಗೆ ಮಾಡಬೇಕು, ಯೂಟ್ಯೂಬಲ್ಲಿ ನೋಡಿಕೊಂಡು ಕಲಿಬೇಕಷ್ಟೆ. ಸರಿ, ಹಾಗಾದರೆ ನಾಳೆ ಸಾಯಂಕಾಲ ಹಂಗೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣವಾ?
ಹೌದು ಅಜ್ಜಿ, ನಾಳೆ ಸಾಯಂಕಾಲ ಹಂಗೆ ಎಲ್ಲರೂ ಹೋಗ್ಬಿಟ್ಟು ಬರೋಣ. ಹೋಗ್ಬಿಟ್ಟು ದೇವಸ್ಥಾನ ಎಲ್ಲ ನೋಡಿಕೊಂಡು ಚೆನ್ನಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿಕೊಂಡು ಚೆನ್ನಾಗಿ ಬರೋಣ ಅಜ್ಜಿ, ಆಯಿತಾ? ಹ್ಞೂ, ಹೋಗ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿಸ್ಕೊಂಡು ನೋಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲೇನು ಬರೋಣ ನಿಧಾನವಾಗಿ. ಜಾಗರಣೆ ಮಾಡ್ತೀರೇನು ನೀವು? ಯಾರ್ಯಾರೆಲ್ಲ ಜಾಗರಣೆ ಮಾಡ್ತೀರಾ ಹೇಳಿ ನೋಡೋಣ. ನೀವು ಇರ್ತೀರಾ ಅಕ್ಕ, ಲತಕ್ಕ ಜಾಗರಣೆ? ಹ್ಞೂ ಹೌದು, ನೀವು ಜಾಗರಣೆ ಇರೋದಾದರೆ ನಾವು ಇರ್ತೀವಿ ನೋಡು ಇಲ್ಲೇ ಬಂದು. ಸರಿ ನೋಡೋಣ ಬಿಡಿ, ಇನ್ನು ನಾಳೆ ನೋಡೋಣ, ಹೇಳ್ತೀನಿ. ನಮಗೆಲ್ಲಿರೋಕ್ಕಾಗುತ್ತಮ್ಮ, ನಮಗೆ ನಿದ್ದೆ ಬಂದುಬಿಡುತ್ತೆ, ಮಲ್ಕೊಂಡ್ಬಿಡ್ತೀವಿ ಹಂಗೇನೆ. ಸರಿ ನೋಡೋಣ ಬಿಡಿ ನಾಳೆ.
ನಾಳೆ ಟಿವಿನಲ್ಲಿ ಒಳ್ಳೊಳ್ಳೆ ಸಿನಿಮಾ ಬರ್ತಾವೆ ನೋಡ್ರಿ, ನೋಡಿಕೊಂಡು ಆರಾಮಾಗಿ ಇರ್ಬೋದು. ದೇವರು ಸಿನಿಮಾನೇ ಹಾಕಿರ್ತಾರೆ ನೋಡಿ.
ಹ್ಞೂ, ಇವಾಗೇನು ಟಿವಿ ನೋಡಿಕೊಂಡು ಜಾಗರಣೆ ಮಾಡ್ಬೋದು ನೋಡು, ದೇವ್ರದ್ದೇ ಸಿನಿಮಾಗಳು ಹಾಕಿರ್ತಾರೆ ಟಿವಿಗಳಲ್ಲಿ. ಅವಾಗಂದರೆ ನಮ್ಮ ಕಾಲದಲ್ಲಿ ಯಾವ ಟಿವಿನೂ ಇರಲಿಲ್ಲ ಅಲ್ವಾ, ಬೇಜಾರಾಗೋದು. ಇವಾಗೇನು ಬೇಜಾರಾಗೋದಿಲ್ಲ ನೋಡು. ಹ್ಞೂ ಹೌದು, ನಾಳೆ ನಾಡ್ದು 2 ದಿನನೂ ದೇವ್ರದ್ದೇ ಮೂವಿ ಹಾಕಿರ್ತಾರೆ ಟಿವಿಗಳಲ್ಲೂ ಸಹ. ಹ್ಞೂ, ನೋಡಿಕೊಂಡು ಆರಾಮಾಗಿ ಜಾಗರಣೆ ಮಾಡೋರು ಮಾಡ್ಬೋದು. ಸ್ಕೂಲಲ್ಲಿ ಮಕ್ಳಿಗೂ ಸಹ 2 ದಿನ ರಜೆ ಕೊಟ್ಟಿದ್ದಾರೆ ನೋಡಿ, ಒಂದಿನ ಉಪವಾಸ ಮಾಡೋದಕ್ಕೆ, ಒಂದಿನ ಜಾಗರಣೆ ಮಾಡೋದಕ್ಕೆ ಅಂತ. ಹ್ಞೂ, ಸ್ಕೂಲ್ ಮಕ್ಳಿಗೂ 2 ದಿನ ರಜಾ ಅಂತೆ ನೋಡಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.